ಶಾನ್ ಬಗ್ರೆ,
ಹ್ಞೂನಪ್ಪ, ನಾನೇ ನಿನ್ನ ಮಗನಿಗೆ ಅನಂದಾರಿ ಕೆಲಸ ಮಾಡೋನಲ್ಲ. ನನ್ನ ಮೊಮ್ಮಗಳು ಜೊತೆಗ ಮದುವೆ ಆದಂಗೆ ಫೋಟೋ ಮಾಡಿ ಹುಡುಗನವ್ರ ಮನೆಗೆ ಹಾಕ್ಬಿಟ್ಟು ಬಂದವನೆ. ಏನಪ್ಪ ಇದು? ಹಾಂ, ಏನಿದು? ನೀವು ಯಾರೋ ಏನೋ ನಮ್ಗಂತೂ ತಿಳಿದು ಇವತ್ತೇ ನೋಡ್ತಾ ಇರೋದು. ಏನಕ್ಕಪ್ಪ ಇಂಥ ಕೆಲಸ ಮಾಡಬೇಕು? ಯಾಕೆ ಒಂದು ಹೆಣ್ಮಗು ಭಾಳ ಹಾಳು ಮಾಡಬೇಕು?
ಎಂಥ ಲುಚ್ಚ ಕೆಲಸ ಮಾಡಿದ್ಯೋ ಏನೋ, ಬಂದಿರೋದು ನಿಂಗೆ ಬರಬಾರ್ದು. ಯಾಕೋ ಇಂಥ ಕೆಲಸ ಮಾಡಿದ್ಯಾ? ಶಾನ್ ಬೋಗ್ರಿ ಎಂಥ ಒಳ್ಳೆ ಮನುಷ್ಯನು. ಹಾಂ, ಅವ್ರ ಮೊಮ್ಮಗಳಿಗೆ ತೊಂದರೆ ಮಾಡಿದ್ಯಲ್ಲೋ ನೀನು. ಪಾವ್, ನೀನು ಎಷ್ಟು ಹೊಡೆದ್ರು ಅಷ್ಟೇ, ಎಷ್ಟು ಹೊಡೆದ್ರು ಅಷ್ಟೇ. ಅವಳನ್ನಂತೂ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ನಾನು. ಈಗ ಏನೋ ಮಾಡಿದ್ಲು, ಏನು ಮಾಡಿದ್ಲು? ಬಿಡಪ್ಪ ನೀನು, ಬಿಡು ನೀನು.
ಬಿಡಪ್ಪ ಬಿಡು, ಅದೇನೋ ಮಾತಾಡ್ತಾನೋ ಮಾತಾಡಲಿ ಬಿಡು.
ನಾನು ಓದ್ಲಿ ಅಂತ ಹಾಸ್ಲಾಗ್ಬಿಟ್ಟಿದ್ದಲ್ಲ. ನನ್ನ ಜೊತೆಗೆ ರಾಕೇಶ್ನು ಅಂತ ಅವ್ನು ನಮ್ಮ ಮನೆಗೆ ಬಂದಿದ್ನಲ್ಲಪ್ಪ, ನನ್ನ ಫ್ರೆಂಡ್ ಒಬ್ನು. ಹ್ಞೂ, ಅವ್ನು ಸತ್ತೋದ್ನು ಅಂತ ಹೇಳ್ದಲ್ಲ. ಈ ಹುಡುಗಿನ ಎಷ್ಟು ಇಷ್ಟಪಡ್ತಾ ಇದ್ನಪ್ಪ ಅವನು, ರಾಕೇಶ್ನು, ನನ್ನ ಜೊತೆಗಿದ್ದವನು. ಹಾಂ, ಒಂದು ದಿವ್ಸಕ್ಕೂ ಕೂಡ ಇವಳು ಮಖ ಕೊಟ್ಟು ಮಾತಾಡೋದಾಗ್ಲಿ, ಇವಳು ನೆನಪಾಗಿ ಅವನು ಅನ್ಯಾಯವಾಗಿ ಸತ್ತೋಗ್ಬಿಟ್ಟ. ಅದ್ಯಾರೋ ಸಾಯ್ಸಾಕ್ಬಿಟ್ರು. ಅಲ್ಲ, ಅವನಂದ್ರೆ ನನ್ನ ಪ್ರಾಣ, ನಾನಂದ್ರೆ ಅವನ ಪ್ರಾಣ. ಇವಳನ್ನ ಇವಾಗ ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡ್ತೀನ ನಾನು?
ಓಹೋ, ಇದು ಕತೆ.
ಅಲ್ಲ, ಆ ಹುಡುಗಿ ಯಾವಾಗನ ಹೇಳಿದ್ಲಾ? ಆ ಹುಡುಗಿ ಯಾವಾಗನ ಹೇಳಿದ್ಲೇನಾ ಅವನಂದ್ರೆ ಇಷ್ಟ ಅಂತ? ಹೇಳಿಲ್ಲ. ಮತ್ತೆ ತಿಕ್ಕಾ ಬಾಯ್ ಮುಚ್ಕೊಂಡಿರ ನೀನು. ನಿಂಗೆ ಯಾಕೋ, ನಿನಗೆ ಯಾಕೋ ಹೋಗೋನು ಹೋದ್ನು, ನಿಂದೇನಾ ಇಲ್ಲಿ ಖ್ಯಾತೆ? ಹಾಂ, ನನ್ನ ಫ್ರೆಂಡ್ ಅಂತೂ ಅನ್ಯಾಯವಾಗಿ ಸತ್ತೋದ್ನು. ಇವಳು ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ನಾನು. ಇವಳು ನೆಮ್ಮದಿಯಾಗಿದ್ರೆ ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಲ್ಲ. ಅಯ್ಯ, ನೀನ್ ಲೋಪರ್ ಮಖಕ್ಕೆ ನಾನು ಎಕ್ಕಡಾಗ್ತಲೈ ಲೇ. ಯಾವನ ಗುಲ್ಡು ಗುಲ್ಡು ಈ ಕಡೆಗೆ ತಿರ್ಗಲೇ ಗುಲ್ಡು. ಯಾವತ್ತಾನ ಹೇಳಿದ್ಲೇನಾ ಹುಡುಗಿ? ಅವನು ಕೇಳಿದ್ಲಾ ನೀನಂದ್ರೆ ಇಷ್ಟ ಅಂತ? ಅವಳ ಕೇಳ್ತಾಳೆ, ಅವಳಿಗೆ ದುಡ್ಡಿನ ದಿಮಾಕ್ ಜಾಸ್ತಿ, ನಾವು ಶ್ರೀಮಂತರು ಅಂತ ಮೆರಿತಾ ಇದ್ಲು. ಲೇ, ದಿಮಾಕು ಗಿಮಾಕು ಅದೆಲ್ಲ ಕತೆ ಬೇಕಾಗಿಲ್ಲ ಬಚ್ಚ ನಿನ್ಗ, ಬೇಕಾಗಿಲ್ಲ. ಹೇಳಿದ್ಲಾ ಅಷ್ಟು ಹೇಳು, ಅಷ್ಟು ಬೇಕಾಗಿರೋದು ನನ್ಗ. ದಿಮಾಕು ಗಿಮಾಕು ನಿಂಗೆ ಬೇಕಾಗಿಲ್ಲ. ನಿಮ್ಮ ಅಪ್ಪನ ಆಸ್ತಿ ಏನು ಅವಳು ತಿಂತಾ ಇಲ್ಲ. ಇಲ್ಲ, ಹೇಳಿಲ್ಲ. ಹೇಳಿಲ್ಲ ಅಂದಮೇಲೆ ಇನ್ನೇನಾ? ಇನ್ನೇನು ನಿಂದೇನಾ ಖ್ಯಾತ ಇಲ್ಲಿ? ಒದ್ದು ಸ್ಟೇಷನ್ಗೆ ಹಾಕ್ಸ್ತೀನಿ ಅಷ್ಟೇ, ಇನ್ನ ಜೀವನ ಪರ್ಯಂತ ಜೈಲಾಗಿ ಬಿದ್ದಿರ್ಬೇಕು. ಬಚ್ಚ ನನ್ನ ಮಗನ ತಕೊಂಬಂದು. ಹಾಂ, ಏನ ನಿಂದು ಗಾಂಚಲಿ? ಯಾರೋ ನಮ್ಮ ಮನೆ ಅಡ್ರೆಸ್ ಹೇಳಿದ್ ನಿಂಕ? ಯಾರು ಹೇಳಿದ್ದು? ಯಾರೋ ಹೇಳಿದ್ರು ಬಿಡು.
ಅಲ್ಲಪ್ಪ, ಸತ್ತೋಗೋನೇನೋ ಅವನು ಸತ್ತೋದ್ನೋ. ಹಾಂ, ನಮ್ಮ ಮಗುಗೂ ಅವನಿಗೂ ಏನಪ್ಪ ಸಂಬಂಧ? ಏನು ಸಂಬಂಧ? ನೀನು ಅವನ ಬದಲು ಸೇಟ್ ತೀಸ್ಕೊಳಕ್ಕೆ ಬಂದಿದೀಯ ಅಂತ ಹೇಳ್ತಾ ಇದೀಯ. ನಾಚಿಕೆ ಆಗಲ್ಲ ನಿಂಕ? ನಾಚಿಕೆ ಆಗಲ್ಲೇನಪ್ಪ ನಿಂಕ? ಏನು ಮಾಡಿದ್ಲು ನಮ್ಮ ಮಗುವ?
ಲೇ ಭಾಸ್ಕರ, ಜಾಸ್ತಿ ತಲೆ ಎಟ್ಟ ಬೇಕಾಗಿಲ್ಲ ಆಯ್ತಾ? ನೀನು ಸುಮ್ಮನೆ ಇದ್ದೋ ಸರಿ, ಇಲ್ಲ ಅಂತಂದ್ರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ಇರ್ಬೇಕು ನೀನು. ಏನೋ ನಿಂದು ಗಾಂಚಲಿ? ಏನು ನಿಂದು ಗಾಂಚಲಿ ಅಂತ?
ನೀವೇ ಎಲ್ಲರೂ ಸೇರಿ ಅವನ್ನ ಸಾಯಿಸಿದ್ದು. ಹ್ಞೂ, ಆ ಚೈತನ್ಯನ ಇಷ್ಟಪಡ್ತಾವನು ಅಂತ ಅಂದ್ಬಿಟ್ಟು ನೀವೆಲ್ಲರೂ ಸೇರಿ ಸಾಯಿಸ್ಬಿಟ್ರಿ ಅವನ್ನ. ಅವನನ್ನ ಇವರೆಲ್ಲರೂ ಸಾಯಿಸಿದ್ರೆ ಪೊಲೀಸರೇನು ಮನ್ತಿಂತವ್ರ? ಹಾಂ, ಮನ್ತಿಂತವ್ರೇನೋ? ಇವರೆಲ್ಲರೂ ಸಾಯಿಸಿದ್ರೆ ಇಷ್ಟೊತ್ತು ಕೇಳ್ಕೊಳಕ್ ಜೈಲ್ಗೆ ಹಾಕ್ತಾಯಿದ್ರು. ಬಾಯಿ ಮುಚ್ಕೊಂಡಿರ್ಬೇಕು. ಇದೇ ಲಾಸ್ಟು. ಇಂಥ ಕಿತಾಪತಿಗೆ ಮಾಡಿದ್ಯಾ ಅಂತಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ನೀನ್ಯಾರು? ನೀನ್ ಯಾರು? ಲೇ, ಚೈತನ್ಯನ ಮದುವೆ ಆಗೋ ಹುಡುಗನ್ ನಾನು, ಆಯ್ತಾ? ನನ್ನ ಹೆಂಡತಿ ಆಗೋಳ್ಗೆ ಏನಾದರೂ ತೊಂದರೆ ಕೊಟ್ಟಿದ್ಯ ಅಂದರೆ ಒಚ್ಚಾಕ್ಬಿಡ್ತೀನಿ ನನ್ನ ಮಗನೇ. ಒಬ್ಬ ಮನುಷ್ಯನ ಎಷ್ಟೊತ್ತಾದರೂ ನೋಡೋಷ್ಟಿಲ್ಲ, ಒಂದು ನಿಮಿಷಕ್ಕೆ ಅವ್ರು ಎಂಥವ್ರು ಅಂತ ತಿಳ್ಕೊಬೋದು. ಏಯ್ ನೋಡ, ಸುಮ್ಮನೆ ಬಂದಾರಿಗೆ ಸುಂಕ ಇಲ್ಲ ಅಂತ ಓದ್ತಾ ಇರೋ. ಚೈತನ್ಯ ನಾನು ಮದುವೆ ಆಗೋದು.
ಓ, ಇವಂದೇನೋ ಜಾಸ್ತಿ ಆಯ್ತಮ್ಮೋ. ಕಾರುಣ್ಯ, ಸಿಂಚುಗೆ ಫೋನ್ ಮಾಡು, ಸಿಂಚು ಬರಲಿ.
ಶಾನ್ಭೋಗ್ರೆ, ನೀವೇನು ಬೇಜಾರು ಮಾಡ್ಕೊಂಬಿಟ್ರಿ, ಹೋಗ್ರಿ. ಇವನಿಗೆ ದುರಾಂಕಾರ ಜಾಸ್ತಿ. ಹಾಂ, ಮುಂಚೆ ಸರಿಯಾಗಿದ್ನು, ಈ ಹಾಸ್ಟ್ಲಿಗೆ ಹಾಕಿದ್ನೆ ಹತ್ತಿಗೆಟ ಹೋಗ್ಬಿಟ್ನು ಹಾಳಾದೋನು. ಅಪ್ಪ, ನಿಂಗೇನು ತಿಳಿಯಲ್ಲ, ಸುಮ್ಮನೆ ಇರಪ್ಪ. ಅವಳು ನಾನೇ ಮದುವೆ ಆಗ್ತೀನಿ. ನಾನು ಮದುವೆ ಆದರೆ ರಾಕೇಶ್ನ ಆತ್ಮಕ್ಕೆ ಶಾಂತಿ ಸಿಗ್ತದೆ.
ಸುಮ್ಮನೆ ನಿಂತ್ಕೊಂಡಿದ್ದೀರಂತ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯೇನೋ? ಏಯ್, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ? ಸುಮ್ಮನೆ ಇರಬೇಕು, ಜಾಸ್ತಿ ಮಾತಾಡ್ಕೊಡ್ದು. ಈ ಕ್ಷಣನೇ ನಿನ್ನ ಎತ್ಕೊಂಡೋಗಿ ಜೈಲ್ಗೆ ಹಾಕ್ಸ್ತೀನಿ ನಾನು. ಜೀವನ ಪರ್ಯಂತ ಜೈಲಾಗೆ ಕೊರಗಬೇಕು, ಹಂಗೆ ಮಾಡ್ತೀನಿ. ಏನೋ ಅಯ್ಯಪ್ಪನ್ಗೂ ವಯಸ್ಸಾಗದೆ ನಮ್ಮಂಗೆ ಒಂದು ಆಸರೆ ಇರಲಿ ಅಂತ ಸುಮ್ಮನೆ ಇದ್ದೀನಿ. ತಲೆ ಬಗ್ಸೋ ಬಗ್ಸೋ ತಲೆನಾ? ಏಯ್, ಬಗ್ಸ್ಬೇಕು ತಲೆನಾ? ಬಗ್ಸೋ, ಹುಷಾರ್. ಇನ್ನೊಂದ್ಸತಿ ಏನಾದರೂ ನನ್ನ ಮೊಮ್ಮಗಳ ಹೆಸರು ನೀನು ಬಾಯಾಗ ಬಂದದಂದರೆ ಏನು ಮಾಡ್ಬೇಕಂತ ಅದೇ ಮಾಡ್ತೀನಿ ನಾನು. ಬಾಯಿ ಮುಚ್ಕೊಂಡಿರ್ಬೇಕು. ಏನು ಅನ್ಕೊಂಡಿದ್ಯಾ ಬೇರೆಯವ್ರ ಹೆಣ್ಮಕ್ಳು ಅಂತಂದರೆ? ಏನು ಅನ್ಕೊಂಡಿದ್ಯಾ? ಹಾಂ, ಅವ್ರ ಜೀವನ ಜೊತೆ ಆಟ ಆಡ್ತೀಯ ನೀನು? ನೋಡಪ್ಪ, ಫೋಟೋ ಫೋಟೋ ಹೆಂಗೆ ಮಾಡೋ ನೋಡಂಗೆ. ಹಾಂ.
ಓಹೋ, ಈ ಕೆಲಸಗಳು ಬೇರೆ ಮಾಡ್ತಾನೆ ಇವನು.
ಅಲ್ಲ ನೋಡಪ್ಪ, ಬಾಳಿಗೆ ಬದುಕಬೇಕಾಗಿರೋಳು ನನ್ನ ಮೊಮ್ಮಗಳು. ಹಾಂ, ಇವನ್ ಹುಡುಗಾಟ ಅದೇನೋ ಹೇಳ್ತಾರಲ್ಲ, ಬೆಕ್ಕಕ್ಕೆ ಚೆಲ್ಲಾಟ ಇಲ್ಲಿಗೆ ಪ್ರಾಣ ಸಂಕಟ ಅನ್ನಂಗೆ. ಜೀವನಗಳೇ ಸರ್ವನಾಶಗಳಾಗೋತವಪ್ಪ ಇಂಥ ಕೆಲಸಗಳು ಮಾಡಿದ್ರೆ. ಏನು ನನ್ನ ಮೊಮ್ಮಗಳು ನೆಮ್ಮದಿಯಾಗಿರ್ಬೇಕೋ ಬೇಡ? ನಾನು ಒಬ್ಬನಾಗನ ಹೇಳಿದ್ದೀನಂತಂದರೆ ಎಲ್ಲ ಬಂದು ನಿನ್ನ ಕೈ ಕಾಲು ಒಂದೊಂದು ದಿಕ್ಕಕ್ಕೆ ಬಿಸಾಕ್ಬಿಡ್ತಾರೆ. ನಿಂದೆಷ್ಟು ಅಷ್ಟು ನೋಡ್ಕೊಂಡು ಸುಮ್ಮನೆ ಇರಬೇಕು. ಇದೇ ಲಾಸ್ಟು. ನನ್ನ ಮೊಮ್ಮಗಳ ಸುದ್ದಿಗೆ ಬಂದಿದ್ಯಾ ಅಂದರೆ ಚೆನ್ನಾಗಿರಲ್ಲ ನೋಡ್ಕೊ. ಏನು ಅನ್ಕೊಂಡಿದ್ಯಾ? ಏನು ಅನ್ಕೊಂಡಿದ್ಯಾ? ಜೀವನ ಅಂತಂದರೆ ಏನು ಅನ್ಕೊಂಡಿದ್ಯಾ? ಹುಡುಗಾಟ ಆಡ್ತೀಯ ಹುಡುಗಾಟ? ನಮ್ಮ ಸುದ್ದಿಗೆ ಏನಾನ ಬಂದಿದ್ಯಾ ಅಂದರೆ ನೋಡು, ನಾನಂತೂ ಸುಮ್ಮನೆ ಇರೋ ನನ್ನ ಮಗನೇ ಅಲ್ಲ. ನಡೀರಪ್ಪ ಹೋಗೋಣ. ಇದೇ ಲಾಸ್ಟು. ಇನ್ನೊಂದು ಸತಿ ಏನಾರ ನನ್ನ ಮೊಮ್ಮಗಳ ಸುದ್ದಿಗೆ ಬರಬೇಕಾದ್ರೆ ನಿಂಗೆ ಗ್ರಾಚಾರ.
ಅಲ್ಲಪ್ಪ, ಹಂಗೆ ಫೋಟೋ ತಗೊಂಡು ಮನೆಗೆ ಹಾಕ್ಬಿಟ್ಟು ಬಂದ್ಬಿಟ್ರೆ ನಿಂಗೆ ಸಿಕ್ಕಿದ್ದು ಬಹುಮಾನ ಆದ್ರೂ ಏನು? ಏನು ಸಿಕ್ತು ನಿಂಕ ಬಹುಮಾನ? ಹಾಂ, ಇವಾಗ ಚೀತು ಅಂತ ಉಗಿಸ್ಕೊಂತ ಇದೆಯಾ? ಇದೆಲ್ಲ ಬೇಕಾಗಿತ್ತ ನಿಂಕ? ಬೇಕಾಗಿತ್ತ ಹೇಳು.
ಇದೇ ಲಾಸ್ಟು. ನನ್ನ ಮೊಮ್ಮಗಳ ಹೆಸರು ನಿನ್ನ ಬಾಯಾಗ ಬಂದೈತಂದ್ರೆ ಮಾತಾಡೋಕ್ಕೆ ಹಾಕ್ಕೊಡ್ದಂಗೆ ಮಾಡ್ಬಿಡ್ತೀನಿ.
ಶಾನ್ ಬಗ್ರೆ, ನೀವು ಬೇಜಾರು ಮಾಡ್ಕೊಂಬಿಡ್ರಿ, ನೀವು ಹೋಗ್ರಿ, ನಾನು ಇವನ ಹತ್ರ ಮಾತಾಡ್ತೀನಿ.
ಹಂಗಂತಲ್ಲಪ್ಪ, ನಿನ್ನ ಹೆಸರೇನೋ ನನಗೆ ತಿಳಿದು. ಅಲ್ಲ, ಏನು ಹೆಣ್ಮಕ್ಳು ಭವಿಷ್ಯ ಅಂತಂದ್ರೆ ಏನು ಅನ್ಕೊಂಡಿದ್ದೀರಿ? ಹಾಂ, ಬಟ್ಟೆ ಹೋಗಿ ಮುಳ್ಳು ಮೇಲೆ ಬಿದ್ದರು, ಮುಳ್ಳು ಬಂದು ಬಟ್ಟೆ ಮೇಲೆ ಬಿದ್ದರು ಅರಿಯೋದು ಯಾವುದು? ಬಟ್ಟೆನೇ ಅರಿಯೋದು. ಏನಾದರೂ ಒಂಚೂರು ಹೆಚ್ಚು ಕಡಿಮೆ ಆಯಿತು, ಯಾರಪ್ಪ ಅದು ಕೊನೆ? ಯಾರು ಹೇಳ ಅದು ಕೊನೆ? ಇವ್ನು ಹಿಂಗೆ ಫೋಟೋಗಳು ತಂದಾಕ್ಬಿಟ್ರೆ ಇವರೇನೋ ಒಳ್ಳೆಯವರಾಗೋ ಪಟ್ಟಿಗೆ ಸರಿ ಹೋಯ್ತು, ಮನೆಗಂಟ ಫೋಟೋ ಎತ್ಕೊಂಡು ಬಂದರು. ಅದೇ ಬೇರೆಯವರಾಗಿದ್ದಿದ್ರೆ?
ಸರಿ, ನಾನು ನೋಡ್ಕೊಂತೀನಿ ಬಿಡ್ರಿ, ಇನ್ನೊಂದ್ಸತಿ ಹಿಂಗೆಲ್ಲ ಆಗದೆ ಇದ್ದಂಗೆ. ಇವನು ಈ ಕೆಲಸ ಮಾಡ್ತಾವನಂತ ನನಗೆ ತಿಳಿದ್ವ. ಈ ಎಸ್ ಎಲ್ ಸಿನಾಗ ಫೈಲ್ ಆಗ್ಬಿಟ್ನ. ನಾನು ಆಕೆ ಅಲ್ಲಿ ಕೆಲಸ ಹುಡುಕ್ತಾ ಇದ್ದೀನಿ, ಇಲ್ಲಿ ಕೆಲಸ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ನು. ಇವನು ಈ ಕಿತಾಪತಿ ಮಾಡವನ ಅಂತಂದಿದ್ರೆ ನಾನೇ ಇವನ್ನ ಮುಗಿಸ್ಬಿಡ್ತಾ ಇದ್ನಿ. ಏನಕ್ಕೆ ಬೇಕಿಂತ ಮಕ್ಕಳು?
ನೋಡಪ್ಪ, ಇದೇ ಲಾಸ್ಟು. ತಿರುಗಿ ಏನನ ನನ್ನ ಮೊಮ್ಮಗಳ ಸುದ್ದಿಗೆ ಬಂದವನಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಪ್ಪ. ನಾನು ಇವಾಗ ಹೇಳ್ತಾ ಇದ್ದೀನಿ ನಿಮ್ಗೆ.
ಪೊಲೀಸ್ ಕಂಪ್ಲೇಂಟ್ ಎಲ್ಲ ಇವ್ನ್ ಕೈ ಕಾಲು ತಿರ್ಸ್ಬಿಡ್ತೀನಿ. ರಾಸ್ಕಲ್, ಹೆಣ್ಮಕ್ಳು ಅಂತಂದ್ರೆ ಏನು ಅನ್ಕೊಂಡಿದ್ಯಾ? ಹಾಂ, ಇವತ್ತು ಈ ಹುಡುಗಿ ಆಯ್ತು, ನಾಳೆ ಇನ್ನೊಂದು ಹುಡುಗಿ ವಿಷಯಕ್ಕೆ ಹೋಗ್ತೀಯ ನೀನು. ಏನು ಅನ್ಕೊಂಡಿದ್ಯಾ ಹೆಣ್ಮಕ್ಳು ಅಂತಂದ್ರೆ? ಹುಡುಗಾಟನಾ? ಹಾಂ, ಹುಡುಗಾಟ ನೀನು?
ಬನ್ರಿ ಯಜಮಾನ್ರೆ, ಹೋಗೋಣ. ಇಂಥ ಕ್ರಿಮಿ ಕೀಟಗಳಿಗೆಲ್ಲ ದಿಗ್ಲು ಬಿದ್ದರೆ ಅಷ್ಟೇ ಇನ್ನ. ನಡೀರಮ್ಮ, ನಡಿಯಪ್ಪ, ಹೋಗೋಣ.
ಲೇ ಗುಬಲ್, ಇದೇ ಲಾಸ್ಟು. ಇನ್ನೊಂದು ಸತಿ ಏನಾದ್ರೂ ಚೈತನ್ಯ ವಿಷಯಕ್ಕೆ ಬಂದಿದ್ಯಾ ಅಂದರೆ ನಿಂಗೇನು ಮಾಡ್ತೀನಿ ನೋಡ್ತಾ ಇರು. ಲೇ ಭಾಸ್ಕರ, ನೋಡು, ಇನ್ನೂ ನಮ್ಮ ವಿಷಯ ನಿನಗೆ ಗೊತ್ತಿಲ್ಲ. ನೀನೇನಾದರೂ ನಮ್ಮ ವಿಷಯಕ್ಕೆ ತಲೆ ಹಾಕಿದ್ಯ ಅಂದರೆ ಅನ್ಯಾಯವಾಗಿ ಜೀವ ಕಳ್ಕೊಂತೀಯ. ವಯಸ್ಸಾಗಿರೋ ತಂದೆನ ನೋಡ್ಕೊಂಡು ಜೀವನ ಮಾಡೋದು ನೋಡು. ನಮ್ಮ ವಿಷಯಕ್ಕೆ ಮಾತ್ರ ಬರಬೇಡ ನೀನು. ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತೀಯ ನೋಡ್ಕೊ. ರಾಕೇಶ್ ಪದೇ ಪದೇ ಹೇಳ್ದೆ, ಬೇಡವೋ ನಮ್ಮ ವಿಷಯಕ್ಕೆ ಬರಬೇಡವೋ ಬರಬೇಡೋ ಅಂತ. ಅವನು ಅನ್ಯಾಯ ಆಗೋದ. ನಿಂಗೂ ಅದೇ ಗತಿನೇ, ಅದೇ ಗತಿನೇ ನಿಂಗೂ. ಮಾನವಾಗಿರ್ಬೇಕು ನೀನು. ಆ ವಯಸ್ಸಾಗಿರೋ ತಂದೆ ನೋಡ್ಕೊಂಡು ಮಾನವಾಗಿರು, ಆಯ್ತಾ? ಇಲ್ಲ ಅಂತಂದರೆ ಮಣ್ಣಕ್ಕೆ ಮರೆಯಾಗೋತೀಯ. ಹುಷಾರ್. ಫೋಟೋ ಭದ್ರವಾಗಿಕ್ಕೋ. ದಿನ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡು ಫೋಟೋನ. ಕೂಬಾಲ್ ನನ್ನ ಮಗನ ತಗೊಂಬಂದು ಕಪಾಳಕ್ಕೆ ಹಾಕ್ಬೇಕು ನೋಡಿ ಸರಿಯಾಗಿ ನಿಂಗೆ. ನಾನು ವಾರ್ನ್ ಮಾಡಿ ಹೇಳ್ತಾ ಇದ್ದೀನಿ, ಇದನ್ನ ಏನಾದರೂ ಕಂಟಿನ್ಯೂ ಮಾಡಿದ್ವಿ ಅಂತಂದರೆ ನೀನು ಈ ಭೂಮಿ ಮೇಲೆ ಇರಲ್ಲ. ಹೆಂಗೂ ನನ್ನ ಪ್ರಾಣ ಸ್ನೇಹಿತನು ರಾಕೇಶ್ನು ಪ್ರಾಣ ಸ್ನೇಹಿತನು ಅಂತ ಹೇಳ್ತಾ ಇದೆಯಲ್ಲ, ಅವನ ಜೊತೆಗೆ ಕಳಿಸ್ತೀನಿ ನಿನ್ನನ್ನು. ಇಬ್ರು ಮೇಲೆ ಜೊತೆಯಾಗೆ ಇರಿರಂತೆ. ಗೊತ್ತಲ್ಲ ನನ್ನ ವಿಷಯ ನಿಂಗೆ?
ಗೊತ್ತು, ನೀನು ದೊಡ್ಡ ಮಾಟಗಾತಿ ಅಂತ. ಹ್ಞೂ, ಮಾಟ ಮಂತ್ರ ಮಾಡ್ತೀಯ ಅಂತ ಚೆನ್ನಾಗಿ ಗೊತ್ತು ನಂಗೆ. ನೀನೇ ರಾಕೇಶನ್ ಸಾಯಿಸಿರೋದು ಅಂತನೂ ಗೊತ್ತು.
ಹ್ಞೂ ಅನ್ಕೋ, ರಾಕೇಶ್ ನಾನೇ ಸಾಯ್ತಿರೋದು ಅಂತ ಅನ್ಕೋ. ಹ್ಞೂ ಆಯ್ತಾ? ಇದೇ ಲಾಸ್ಟು. ನೀನು ಬಾಲ ಏನ ಬಿಚ್ಚಿದ್ಯ ಅಂದರೆ ರಾಕೇಶನ್ ಜೊತೆಗೆ ಕಳಿಸ್ತೀನಿ. ಆ ವಯಸ್ಸಾಗಿರೋ ತಂದೆ ನಾನು ನೋಡ್ಕೋ, ಕಷ್ಟಪಟ್ಟು ದುಡ್ದು ಯಾಕೆ ಈ ಸಾವು ಸಾಯ್ತಾ ಇದೀಯಾ?
ನೋಡಿ ಅಂಕಲ್, ನಾನು ಇವಾಗ ಹೇಳ್ತಾ ಇದ್ದೀನಿ, ತಿರುಗಿ ಏನಾದರೂ ನಮ್ಮ ಫ್ಯಾಮಿಲಿ ಸುದ್ದಿಗೆ ಬಂದರೆ ಇವನ ಕತೆ ಅಷ್ಟೇ.
ಇಲ್ಲ ಹೋಗಮ್ಮ, ಇಲ್ಲ, ನಾನು ನೋಡ್ಕೊಂತೀನಿ ಹೋಗಮ್ಮ.
ಹುಷಾರೋ ಭಾಸ್ಕರ.
ಯಾಕೋ ಹಿಂಗೆಲ್ಲ ಮಾಡ್ತಾ ಇದೀಯಾ? ಯಾಕೆ ನಾನು ಹೊಟ್ಟೆ ಉರಿಸ್ತಾ ಇದೀಯಾ? ಕೂಲಿ ನಾಲಿ ಮಾಡಿ ಎಸ್ ಎಲ್ ಸಿ ಗಂಟ ಓದಿಸ್ದೆ, ಮುಂದೆ ಓದ್ತಾನೆ ನನ್ನ ಮಗು ನಂಗೆ ಆಸರೆ ಆಗಿತ್ತಾನೆ ಅಂತ ಎಷ್ಟೋ ಆಸೆ ಕಟ್ಕೊಂಡಿದ್ನಿ. ಏನೋ ನಿಂದು ಈ ಕತೆ? ಹಾಂ, ಏನು ನಿಂದು ಕತೆ? ಅಪ್ಪ ನಾನೇನು ಮಾಡಿಲ್ಲಪ್ಪ. ಏನು ಮಾಡ್ತಿದ್ರೆ ಈ ಫೋಟೋ ಯಾರ್ದು? ಹಾಂ, ಯಾರ್ದು ಈ ಫೋಟೋ?
ನೋಡು ಲೈ, ಸುಮ್ಮನೆ ಇದ್ರೆ ಸರಿ. ಮತ್ತೆ ಈ ಕಿತಾಪತಿ ಮಾಡಿದ್ಯ ಅಂತಂದರೆ ಚೆನ್ನಾಗಿರಲ್ಲ ನೋಡ್ಕೋ.
ಅಪ್ಪ ಅಳ್ಬೇಡ, ಸುಮ್ಮನೆ ಇರಪ್ಪ. ಇನ್ನೊಂದ್ಸತಿ ಇಂಥ ಕೆಲಸ ಎಲ್ಲ ಮಾಡಲ್ಲ. ನೀನು ಅಳ್ಬೇಡ, ಸುಮ್ಮನೆ ಇರಪ್ಪ. ನಿನ್ನ ಹತ್ರ ನನ್ನ ಮನ್ಸಿಗೆ ಬೇಜಾರಾಗ್ತದೆ ಅಪ್ಪ, ನನ್ನ ತಪ್ಪಾಯ್ತಪ್ಪ. ನೋಡ್ದೆ ಅವರೆಲ್ಲ ಬಂದು ತಂಡಕ್ಕೊಂದು ಮಾತು ಮಾತಾಡ್ತಾವ್ರೆ. ಸಾಗಿ ಬೆಳೆಸಿದ ಮಗನ ಎಲ್ಲರೂ ಬೈತಾ ಇದ್ರೆ ತಂದೆ ಮನ್ಸಿಗೆ ಎಷ್ಟು ನೋವಾಗಲ್ಲ, ಅರ್ಥ ಆಗಲ್ಲೇನೋ ನಿಂಕ? ತಪ್ಪಾಗೋಯ್ತಪ್ಪ, ನೀನು ಅಳ್ಬೇಡಪ್ಪ, ನೀನು ಅಳ್ಬೇಡ. ನಿನ್ನ ಹತ್ರ ನನ್ನ ಮನ್ಸಿಗೆ ಬೇಜಾರಾಗ್ತೈತಪ್ಪ, ತಪ್ಪಾಗೋಯ್ತು. ಎಲ್ಲಾದರೂ ಕೆಲಸ ಹುಡ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ, ನಿನ್ನನ್ನು ಚೆನ್ನಾಗೇ ನೋಡ್ಕೊಂತೀನಪ್ಪ. ಇನ್ನು ಎಲ್ಲೆಲ್ಲಿ ಹೋಗಿ ಏನೇನು ಕಿತಾಪತಿ ಮಾಡ್ತೀಯೋ ಭಗವಂತನಿಗೆ ತಿಳಿಬೇಕು. ಇಲ್ಲಪ್ಪ, ಇಲ್ಲ, ನೀನು ಅಳ್ಬೇಡಪ್ಪ.
ಮುಂದುವರಿಯುವುದು.